ಶ್ರಾವಣ ಮಾಸದ ಮೊದಲ ಹಬ್ಬ ನಾಗರ ಪಂಚಮಿಗೆ ಹರಿದು ಬಂತು ಭಕ್ತ ಸಾಗರ. ಹಬ್ಬದಂದು ನಾಗದೇವರಿಗೆ ಹಾಲೆರೆದು ಪಾವನರಾದ ಭಕ್ತರು ಸಂಭ್ರಮದಿಂದ ಸಂಪನ್ನವಾಯಿತು ಈ ಬಾರಿಯ ನಾಗರ ಪಂಚಮಿ.
ಕರಾವಳಿಯಲ್ಲಿಂದು ನಾಗರ ಪಂಚಮಿ ಹಬ್ಬದ ಸಂಭ್ರಮ. ಈ ಶುಭ ದಿನದಂದು ಭಕ್ತರೆಲ್ಲರೂ ಮೂಲ ನಾಗನಿಗೆ ನಾಗಬನಗಳಲ್ಲಿ ತನು ತಂಬಿಲವನ್ನ ಅರ್ಪಿಸಿದರು. ನಾಗರ ಪಂಚಮಿ ಶ್ರಾವಣ ಮಾಸದಲ್ಲಿ ಬರುವ ಮೊದಲ ಹಬ್ಬವಾಗಿದ್ದು, ನಾಡಿನೆಲ್ಲೆಡೆ ಈ ಹಬ್ಬವನ್ನ ಬಹಳ ಸಂಭ್ರಮದಿಂದ ಆಚರಿಸಲಾಯಿತು. ಭಕ್ತರೆಲ್ಲರೂ ತಮ್ಮ ಮೂಲ ನಾಗಬನಗಳಿಗೆ ತೆರಳಿ ತನು ತಂಬಿಲ, ಸಿಯಾಳ, ಸಿಂಗಾರ, ಹಾಲು, ಅರಸಿನ ಅರ್ಪಿಸಿ ನಾಗದೇವರನ್ನು ಆರಾಧನೆ ಮಾಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಕೆಲವೊಂದು ಕಡೆಗಳಲ್ಲಿ ನಿಜವಾದ ಸರ್ಪಗಳಿಗೆ ಹಾಲೆರೆದು ಪೂಜೆಯನ್ನ ಸಲ್ಲಿಸಲಾಯಿತು. Udupi ಜಿಲ್ಲೆಯ ಕಾಪು, Udupi, ಬ್ರಹ್ಮಾವರ, ಕುಂದಾಪುರ ಭಾಗದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ, ನಾಗಬನ, ಮೂಲ ನಾಗಬನಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಉಡುಪಿಯ ಕಡೆಕಾರು ಶ್ರೀ ಲಕ್ಷ್ಮೀನಾರಾಯಣ ಮಠದಲ್ಲಿ ನಾಗರ ಪಂಚಮಿ ಪ್ರಯುಕ್ತ ನಾಗದೇವರಿಗೆ ವಿಶೇಷವಾಗಿ ಪಂಚಾಮೃತ ಸಹಿತ ಸಿಯಾಳ ಅಭಿಷೇಕವನ್ನ ಮಾಡಲಾಯಿತು. ಈ ಮೂಲಕ ಶ್ರಾವಣ ಮಾಸದ ಮೊದಲ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಶ್ರಾವಣ ಶುದ್ಧ ಪಂಚಮಿಯಂದು ನಾಗರ ಪಂಚಮಿ ಅನ್ನುವಂಥ ಒಂದು ಮಹಾಪರ್ವ ಹಿಂದೂಗಳಿಂದ ಆಚರಿಸಲ್ಪಡುತ್ತದೆ. ಕದ್ರುವಿಗೆ ಸರ್ಪಾದಿ ಅಷ್ಟಕುಲ ನಾಗಗಳು ಜನಿಸಿದ ದಿನ ಅಂತ ಒಂದು ಪ್ರತೀತಿ. ಪರಶುರಾಮ ದೇವರು ಸಹ್ಯಾದ್ರಿ ಬೆಟ್ಟದಲ್ಲಿ ನಿಂತು ಸಮುದ್ರಕ್ಕೆ ಕೊಡಲಿನ ಬಿಟ್ಟಾಗ ನಾಗಲೋಕದ ನಾಗದ ಈ ಕರಾವಳಿಯಷ್ಟು ಹಿಂದೆ ಸಮುದ್ರ ಹಿಂದೆ ಹೋದಾಗ ಅಡಿಯಲ್ಲಿದ್ದ ನಾಗಲೋಕದ ನಾಗರು ಪರಶುರಾಮರಿಗೆ ಈ ಜಾಗವನ್ನು ಬಿಟ್ಟುಕೊಟ್ಟ ದಿನ. ಆದ್ರಿಂದ ನಾಗರ ಪಂಚಮಿಯಾಗಿ ವಿಶೇಷ ಆರಾಧನೆ ಮಾಡಬೇಕು ಅಂತ ಎರಡನೇದು. ಮೂರನೇದಾಗಿ ಕದ್ರು ವಿನತೆಯವರ ಮಧ್ಯದ ವಿವಾದದ ಕಾಲದಲ್ಲಿ ಶಾಪಗ್ರಸ್ತರಾದಂಥ ನಾಗದೇವರುಗಳು, ಅಷ್ಟಕುಲ ನಾಗದೇವರುಗಳು ಶಾಪ ವಿಮುಕ್ತರಾಗಿ ಲೋಕ ಕಲ್ಯಾಣದಾಯಕರಾದಂಥ ಶಕ್ತಿಯನ್ನು ಪಡೆದ ದಿನ ಅನ್ನುವ ಕಾರಣಕ್ಕಾಗಿ ನಾಗರ ಶ್ರಾವಣ ಶುದ್ಧ ಪಂಚಮಿ ಎಂದು ಇದಾಗಿದೆ ಅನ್ನುವ ಕಾರಣಕ್ಕಾಗಿ ನಾಗರ ಪಂಚಮಿ ಅನ್ನುವಂಥ ಹಬ್ಬವನ್ನು ಹಿಂದೂಗಳು ವೈಭವೋಪೇತವಾಗಿ ಎಲ್ಲ ಕಡೆ ಆಚರಿಸುವುದು ಪದ್ಧತಿ. ಈ ವಿಶೇಷವಾದಂಥ ಈ ನಾಗಸನ್ನಿಧಿಯಲ್ಲಿ ವರ್ಷಂಪ್ರತಿಯಂತೆ ವಿಶೇಷವಾದಂತಹ ಈ ನಾಗರ ಪಂಚಮಿ ಉತ್ಸವ ನಡೀತದೆ. ಈ ಸನ್ನಿಧಿಯಲ್ಲಿ ಈ ದೇವರು ಬಹಳ ದೊಡ್ಡ ದೊಡ್ಡ ಸೇವೆಗಳನ್ನು ತಗೊಂಡಿದ್ದಾರೆ.
ಇನ್ನು ಪೌರಾಣಿಕ ಹಿನ್ನೆಲೆಯನ್ನ ತೆಗೆದುಕೊಂಡ್ರೆ ನಾಗರ ಪಂಚಮಿಯ ಹಿಂದೆ ಸತ್ಯೇಶ್ವರಿ ದೇವಿಯ ಕಥೆ ಇದೆ. ನಾಗರ ಪಂಚಮಿ ದಿನದ ಹಿಂದಿನ ದಿನ ನಿಧನರಾದ ಸತ್ಯೇಶ್ವರಿ ದೇವಿಯ ಸಹೋದರ ಸತ್ಯೇಶ್ವರನಿಗಾಗಿ ದೇವಿಯು ಸರ್ಪ ದೇವತೆಯನ್ನ ಪ್ರಾರ್ಥಿಸಿ ಆಕೆಯ ಆಳವಾದ ಭಕ್ತಿಯಿಂದ ಸೋದರ ಮರಳಿ ಜೀವಂತವಾಗಿ ಬರುವಂತೆ ಕೇಳಿಕೊಳ್ತಾಳೆ. ಈ ಮೂಲಕ ಸಹೋದರ ಜೀವಂತವಾಗಿ ಬಂದ ಪವಾಡದ ಕಥೆಯೂ ಕೂಡ ಚಾಲ್ತಿಯಲ್ಲಿದೆ.
ಇವತ್ತು ಇಡೀ ನಾಡಿನಾದ್ಯಂತ ಮಾತ್ರವಲ್ಲದೆ ಇಡೀ ಪ್ರಪಂಚದಾದ್ಯಂತ ವಿಶೇಷವಾಗಿ ನಾಗ ಆರಾಧನೆಯ ವಿಶೇಷವಾದ ಮಹೋತ್ಸವ ನಡೀತಾ ಇದೆ. ಇದರಲ್ಲೂ ಕೂಡ ನಾನು ಭಾಗಿಯಾಗಿದ್ದೇನೆ. ಸರಿಸುಮಾರು ನನ್ನ ಕಾಲೇಜು ದಿನಗಳಿಗಿಂತಲೂ ಮುಂಚಿತವಾಗಿ ಈ ಒಂದು ಕ್ಷೇತ್ರಕ್ಕೆ, ಅಂದರೆ ಅರ್ಥಾತ್ ಜೀರ್ಣೋದ್ಧಾರ ಆಗುವ ಮುಂಚಿತವಾಗಿಯೂ ಕೂಡ ಈ ಒಂದು ಕ್ಷೇತ್ರಕ್ಕೆ ನಾನು ಗುರುಗಳ ಜೊತೆ ಬರ್ತಾ ಇದ್ದೆ. ಹಾಗಾಗಿ ನಾವು ಯಾವುದೇ ರೀತಿಯ ಶೂಟಿಂಗ್ಗಳಿರಲಿ, ಏನೇ ಇರಲಿ, ಇವತ್ತೊಂದು ದಿನ ದೇವರ ಸೇವೆಗೋಸ್ಕರವಾಗಿ ನಾವು ಇಲ್ಲಿ ಮೀಸಲಾಗಿರ್ತೇವೆ. ಹಾಗೆ ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದೀರಿ ನಮ್ಮ.
ಒಟ್ಟಿನಲ್ಲಿ ಕರಾವಳಿಯಲ್ಲಿ ಇಂದು ನಾಗರ ಪಂಚಮಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಭಕ್ತರೆಲ್ಲರೂ ನಾಗದೇವರಿಗೆ ಹಾಲೆರೆಯುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು. ಆದಿತ್ಯ ಐತಾಳ್, Udupi, Daijiworld 24/7.